ತಿರುಪ್ಪಾವೈನ 24ನೇ ಪದ್ಯ. அன்றி உலகங்கள் அளந்தாய் அடி போற்றி, சென்றெங்கும் தென்லிங் செற்றாய் திருள் போற்றி, பொன்னச் சகடம் உதித்தாய் புகழ் போற்றி, கன்னக்குழியால் எறிந்தாய் கழல் போற்றி, கன்றக்குடியாய் எடுத்தாய் குணம் போற்றி, வென்ற பகை கிடக்கும் நின் கையல் மேல் போற்றி, என்றென்றும் சேவகமே எத்திப்பறை கொள்வான் இன்றியாம் வந்தோ இரங்கேளோரெಂಬಾವಾಯ್. 24ನೇ ಪದ್ಯದ ತಾತ್ಪರ್ಯದಲ್ಲಿ ಶ್ರೀಕೃಷ್ಣನನ್ನು ಗೋಪಿಕನ್ಯೆಯರು ಒಳಗೆ ನಡೆದು ಬರುತ್ತಿರುವ ಅವನ ನಡುಗೆಯ ಸೊಬಗು, ಅವನ ವೀರ್ಯ ಶೌರ್ಯಗಳು ಮುಂತಾದ ಗುಣಗಳಿಗೆ ಮಾರು ಹೋಗಿ ಅವನನ್ನು ಅಭಿನಂದಿಸಿ ಮಂಗಳವನ್ನು ಹಾಡುತ್ತಿರುವರು. ನಿಮಗೆ ಗೊತ್ತೇ ಇದೆ ಹೇಗೆ ಅವನು ಸಿಂಹದ ಥರ ಒಳಗಿಂದ ಹೊರಗಡೆ ಬಂದು ಸಿಂಹಾಸನದಲ್ಲಿ ಕುಳಿತುಕೊಂಡ ಅಂತ ಹೋದ ಪದ್ಯದಲ್ಲಿ ವಿವರಿಸಿದ್ದಾಳೆ. ಹಾಗೆ ಈ ಪದ್ಯದಲ್ಲಿ ಒಮ್ಮೆ ಮೂರು ಲೋಕಗಳನ್ನು ಅಳಿದುಕೊಂಡವನೇ ನಿನ್ನ ಪಾದಗಳಿಗೆ ಮಂಗಳ. ದಕ್ಷಿಣ ದಿಕ್ಕಿನಲ್ಲಿ ರಾವಣನ ಲಂಕೆಗೆ ಹೋಗಿ ಅದನ್ನು ನಾಶಗೈದವನೇ ನಿನ್ನ ವೀರ್ಯಕ್ಕೆ ಮಂಗಳ. ಶಟಕಾಸುರನನ್ನು ಒದ್ದು ತಳ್ಳಿದವನೇ ನಿನ್ನ ಕೀರ್ತಿಗೆ ಮಂಗಳ. ವತ್ಸಾಸುರನನ್ನು ಕಣ್ಣಿಕಲ್ಲಿನಂತೆ ಎಸೆದವನೇ ನಿನ್ನ ಕಾಲುಗಳಿಗೆ ಮಂಗಳ. ಬೆಟ್ಟವನ್ನು ಛತ್ರಿಯಂತೆ ಹಿಡಿಯುತ್ತಿದ್ದವನೇ ನಿನ್ನ ದಯಾವಾದ ಗುಣಗಳಿಗೆ ಮಂಗಳ. ಶತ್ರುನಾಶಕನೇ ನೀನು ಹಿಡಿದಿರುವ ವೇಲಾಯುಧಕ್ಕೆ ಮಂಗಳ. ಈ ರೀತಿ ನಿನ್ನ ಚರಿತ್ರೆಯನ್ನು ಹಲವು ಬಾರಿ ಹಾಡಿ ಆನಂದಿಸಿ ನಿನ್ನಿಂದ ಪರೈ ಎಂಬ ವಾದ್ಯವನ್ನು ತೆಗೆದುಕೊಳ್ಳಲು ಬಂದಿರುವೆವು, ನಮಗೆ ದಯೆ ತೋರಿಸು ಎಂದು ಗೋಪಿಕನ್ಯಕೆಯರು ಕೃಷ್ಣನಲ್ಲಿ ಬೇಡ್ಕೋತಾ ಇದ್ದಾರೆ. ಪದ್ಯದ ಮುಂದಿನ ಅರ್ಧದಲ್ಲಿ ಶಿಷ್ಟ ರಕ್ಷಣೆಯ ಕಾರ್ಯಗಳನ್ನೂ ನೆನೆದು ಅವನಿಗೆ ಮಂಗಳ ಹಾಡಿ ತಮ್ಮ ಉದ್ದೇಶವನ್ನು ತಿಳಿಸಿದರು. ಹಿಂದೆ ಭಗವಂತನು ಮಹಾಬಲಿಯಿಂದ ರಾಜ್ಯವನ್ನು ತೆಗೆದುಕೊಂಡು ಇಂದ್ರನಿಗೆ ಕೊಟ್ಟನು. ಉಪಕಾರವನ್ನು ಪಡೆದಿದ್ದ ಅದೇ ಇಂದ್ರನು ಗೋಕುಲದಲ್ಲಿ ಕಲ್ಲಿನ ಮಳೆ ಸುರಿಸಿ ಹಿಂಸಿಸಿದನು. ಆಗ ಕೃಷ್ಣ ಗೋವರ್ಧನಗಿರಿಯನ್ನು ಕೊಡೆಯಂತೆ ಹಿಡಿದು ಎಲ್ಲರಿಗೂ ಕಾಪಾಡಿದನು. ಅವನ ಕೈಯಲ್ಲಿ ಗೊಲ್ಲರು ಆಯುಧವಾದ ವೇಲ್ ಇರುವುದು ಇದು ಆಶ್ರಿತ ರಕ್ಷಣೆಗಾಗಿ ಎಂದು ಗೋಪಿಕನ್ನಿಕೆಯರು ತಿಳಿಸಿದರು. ಭಗವಂತನ ಕೃಪೆ ತೋರಿ ನಮ್ಮನ್ನು ಅಂಗೀಕರಿಸುವುದೇ ನಮಗೆ ಬೇಕಾಗಿರುವ ಪುರುಷಾರ್ಥ ಎನಿಸುತ್ತದೆ ಎಂದು ಹೇಳುತ್ತಾ ಭಗವಂತ ಮಾಡಿದ ಎಲ್ಲ ಕಾರ್ಯಗಳನ್ನು ಸ್ಮರಿಸುತ್ತಾ ಅವನಿಗೆ ಮಂಗಳವನ್ನು ಹಾಡಬೇಕು ಅಂತ ಈ ಪದ್ಯದಲ್ಲಿ ಗೋದಾದೇವಿ ಹೇಳ್ತಾ ಇದ್ದಾಳೆ. ಈ ಗೋದಾದೇವಿ ಎಷ್ಟು ಸುಂದರವಾಗಿ ಇದರ ತಾತ್ಪರ್ಯ ಒಂದು ಅರ್ಥವನ್ನು ಹೇಳ್ತಾ ಇದ್ದಾಳೆ ಅಂದರೆ, ಭಗವಂತ ನೀನು ಇಷ್ಟೆಲ್ಲ ಕಷ್ಟಪಟ್ಟಿಯಲ್ಲಪ್ಪ ನಮಗೋಸ್ಕರ, ಗೋವರ್ಧನ ಇದೆಲ್ಲ ಹಿಡಿದೆ, ಮತ್ತು ಎಂಥ ರಾಕ್ಷಸರ ಸಂಹಾರಗಳನ್ನೆಲ್ಲ ಮಾಡಿದಾಗ ನಿನಗೆಷ್ಟು ನೋವಾಗಿರ್ಬೋದು, ನಿನಗೆಷ್ಟು ಕಷ್ಟ ಆಗಿರ್ಬೋದು, ನಿನ್ನ ಬೆರಳಿಗೆ ನೋವಾಯ್ತಾ, ನಿನಗೆ ಕಾಲಿಗೆ ನೋವಾಯ್ತಾ, ಭಗವಂತ ನೀನು ಎಲ್ಲ ಥರ ನೀನು ಚೆನ್ನಾಗಿರ್ಬೇಕಪ್ಪ, ಹಾಗಾಗಿ ನಿನಗೆ ಮಂಗಳವನ್ನು ಹಾಡ್ತೀವಿ, ಅದಕ್ಕೆ ನಿನಗೆ ಪಲ್ಲಾಂಡು ಪಲ್ಲಾಂಡು ಅಂತ ಮಂಗಳಾಶಾಸನವನ್ನು ಮಾಡ್ತೀವಿ ಅಂತ ಗೋದಾದೇವಿ ಕೃಷ್ಣನಿಗೆ ಈ ಮಂಗಳವನ್ನು ಹಾಡಬೇಕು ಅನ್ನೋ ಒಂದು ಭಾವ ನಮ್ಮಲ್ಲಿ ತುಂಬ್ತಾ ಇದ್ದಾಳೆ. ಅಂದರೆ ನಾವು ಎಷ್ಟು ನಮ್ರವಾಗಿ ಭಗವಂತನಿಗೆ ಶರಣಾಗತರಾಗಬೇಕು ಅನ್ನೋದನ್ನು ಹೇಳ್ತಾ ಇದ್ದಾಳೆ. ನೀನು ನಮಗೋಸ್ಕರ ಇಷ್ಟು ಮಾಡ್ತಾ ಇದ್ದೀವಿ, ನಾವು ನಿನಗೇನು ಮಾಡ್ಬೋದಪ್ಪ, ನಾವು ನಿನಗೇನೂ ಮಾಡೋ ಥರ ಇಲ್ಲ, ಅಟ್ಲೀಸ್ಟ್ ನಾವು ಮಂಗಳವನ್ನು ಹಾಡ್ತೀವಿ ಭಗವಂತ ಅಂತ ಹೇಳ್ತಾ ಈ ಮಂಗಳವನ್ನು ಹಾಡ್ತೀವಿ ಅಂತ ಹೇಳ್ತಾ ಈ ಸುಂದರವಾದ ಪದ್ಯವನ್ನು ಒಂದು ಮಂಗಳವಾದ ಹಾಡಿನೊಂದಿಗೆ ಮುಗಿಸ್ತಾ ಇದ್ದೀನಿ. ಆಂಡಾಳ್ ತಿರುವಳಿಗಡೆ ಶರಣಂ. ಜೈ ಶ್ರೀಮನ್ನಾರಾಯಣ. ಮಂಗಳ ಮಂಗಳ ರಾಮನಿಗೆ, ಮಂಗಳ ಮಂಗಳ ಕೃಷ್ಣನಿಗೆ, ಮಂಗಳ ಮಂಗಳ ರಾಮನಿಗೆ ಸೀತಾರಾಮನಿಗೆ. ಮಕುಟಕ್ಕೆ ಮಂಗಳ ಮತ್ಸವತಾರಕ್ಕೆ, ಮಕುಟಕ್ಕೆ ಮಂಗಳ ಕೃಷ್ಣನಿಗೆ, ಪಾರಿ ಪಾರಿ ರೂಪಗೆ ಪರಮ ಪುರುಷ ನಮ್ಮ ಪುರಂದರ ವಿಠಲಗೆ ಶುಭ ಮಂಗಳಂ. ಆಯಿತು ಸೇವೆಯು ರಾಮನಿಗೆ ಕೃಷ್ಣನಿಗೆ ಭಗವಂತನಿಗೆ, ಹೋಯಿತು ಜನುಮ ಜನುಮದ ಪಾಪ, ಹೋಯಿತು ಹೋಯಿತು ಜನುಮ ಜನುಮದ ಪಾಪ. ಇಂದಿನ ವಾರ ಶುಭವಾರ, ಇಂದಿನ ಲಗ್ನ ಶುಭ ಲಗ್ನ, ಇಂದಿನ ಚರಣ ಶುಭ ಚರಣ, ಇಂದಿನ ಚರಣ ಶುಭ ಚರಣ. ಇಂದು ಪುರಂದರ ವಿಠಲನು ಪಾಡಿದ ದಿನವೇ ಶುಭ ದಿನವು. ಕಾಯಿನ ವಾಚ ಮನಸೇಂದ್ರಿಯೈವ್ಯ ಬುದ್ಧ್ಯಾತ್ಮನಾಭ ಪ್ರಕೃತಿ ಸ್ವಭಾವ ಕರೋಮಿ ಯಚ್ಚತ್ ಸಕಲ ಪರಸ್ಮೈ ಶ್ರೀಮ ನಾರಾಯಣಾಯತಿ ಸಮರ್ಪಯಾಮಿ, ನಾರಾಯಣಾಯತಿ ಸಮರ್ಪಯಾಮಿ, ನಾರಾಯಣಾಯತಿ ಸಮರ್ಪಯಾಮಿ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಭಜೆ. ವಾಸುದೇವ ವಿಠಲ ಹರಿನಾರಾಯಣ ಅಡಿಗಡಿಗಿಯುವೆ ಹರಿಪಾರಾಯಣ. ರಾಧಾಕೃಷ್ಣ ಜಯ ಕುಂದರಧರ ಹರಮುರಳೀಧರ ಗೋವರ್ಧನ ಗಿರಿಧಾರಿ ಸುಂದರ ಮಾಧವ ಮೇಘಶ್ಯಾಮ್ ಗಂಗಾ ತುಳಸಿ ಸಾಲಿಗ್ರಾಮ್ ಹರೇ ವೆಂಕಟನಾಥ ಭಕ್ತಜನ ಪರಿಪಾಲಕ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿರುಧ್ಯಾನಗಂ ವಂದೇ ವಿಷ್ಣುಂ ಭವಭಯಹರಣಂ ಸರ್ವಲೋಕೈಕನಾಥಂ.
ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಜನೋ ಸುಖಿನೋ ಭವಂತು. ಸನ್ಮಂಗಳಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.